Nammur Express ನ್ಯೂಸ್ಗೆ ಸ್ವಾಗತ. ನಾನು ದಿವೇಶ್ ಶ್ರೀದಾಸ್. ಮಳೆ ಧರೆಗೆ ಉರುಳ್ತಾ ಇದ್ದಂತೆ ಹಸಿರ ಹೊದಿಕೆಯ ಪ್ರಾಕೃತಿಕ ಸೌಂದರ್ಯದಲ್ಲಿ ಮಲೆನಾಡು ಚಿಗುರಿ ಮೈದುಂಬಿಕೊಳ್ಳುತ್ತೆ. ಮಲೆನಾಡ ಪ್ರಕೃತಿ ಸಿರಿಯು ಒತ್ತಡದ ಬದುಕಿನಲ್ಲಿ ಸಿಲುಕಿದ ಮನಸ್ಸಿಗೆ ಮುದ ನೀಡಿ ಹೊಸ ಉತ್ಸಾಹವನ್ನ ನೀಡುತ್ತೆ. ಮುಂಗಾರು ಮಳೆ ಉತ್ತಮವಾಗಿ ಆಗ್ತಾ ಇದ್ದು, ಇದರ ನಡುವೆಯೇ ಮಲೆನಾಡು ಹಾಗೂ ಬಯಲು ಸೀಮೆಯ ಭಾಗದಲ್ಲಿ ಕೃಷಿ ಚಟುವಟಿಕೆಗಳು ಆರಂಭವಾಗಿದೆ. ಅಂತಹ ಮಲೆನಾಡಿನ ನಿಸರ್ಗದ ರಮ್ಯತೆಯ ಮಧುರವಾದ ಮನೋಲ್ಲಾಸ ನೀಡೋದು ಮಲೆನಾಡಿನ ನಾಟಿ ಮಾಡುವ ಕೃಷಿ ಪದ್ಧತಿ. ಆಧುನಿಕತೆ ಎಷ್ಟೇ ಮುಂದುವರೆದಿದ್ರೂ ಕೂಡ ಅಂದಿನ ಸಂಪ್ರದಾಯದ ಚೌಕಟ್ಟುಗಳ ಬೇರು ಮಲೆನಾಡಿನಲ್ಲಿ ಇನ್ನೂ ಜೀವಂತವಾಗಿದೆ. ಮೊದಲು ಪುರುಷ ಹಾಗೂ ಮಹಿಳೆಯರು ಸೇರಿ ನಾಟಿ ಮಾಡುವ ಪದ್ಧತಿ ಇತ್ತು. ಪ್ರಸ್ತುತ ಆಧುನಿಕ ಯುಗದಲ್ಲಿ ಯಂತ್ರಗಳು ಬಂದರೂ ಕೂಡ ಮಲೆನಾಡಿನಲ್ಲಿ ರೈತಾಪಿ ವರ್ಗದ ಮಹಿಳೆಯರು ಗದ್ದೆಯಲ್ಲಿ ಕೈಯಿಂದ ಸಸಿ ನೆಟ್ಟು ನಾಟಿ ಮಾಡುತ್ತಾ ನಾಟಿ ಹಾಡು, ಜನಪದ ಹಾಡು, ಸೋಬಾನೆ ಸೊಗಡು, ಸೋಬಾನೆ ಪದ ಹಾಡುತ್ತಾ ಭತ್ತ ನಾಟಿಯನ್ನ ಮಾಡುತ್ತಾರೆ. ಮನಸ್ಸಿನ ಉಲ್ಲಾಸಕ್ಕಾಗಿ ಈ ರೀತಿ ಜನಪದ ಹಾಡುಗಳನ್ನ ಹಾಡುವ ಪದ್ಧತಿ ಹಿಂದಿನ ದಿನಗಳಲ್ಲಿ ಮಹಿಳೆಯರು ರೂಢಿಸಿಕೊಂಡು ಬಂದಿದ್ರು. ಹಾಗೆ ಮಲೆನಾಡು ಭಾಗದಲ್ಲಿ ಒಂದು ರೀತಿಯಲ್ಲಿ ಪುರಾತನ ವ್ಯವಸಾಯ ಪದ್ಧತಿಯನ್ನ ಇಂದಿಗೂ ಅನುಸರಿಸ್ತಾ ಇರೋದು ಸಂಸ್ಕೃತಿಯ ಉಳಿವಿಗೆ ಸಾಕ್ಷಿಯಾಗಿದೆ. ಇತ್ತೀಚಿನ ದಿನಗಳಲ್ಲಿ ಮಳೆಯೂ ಕೂಡ ಹೆಚ್ಚಾಗಿ ಸುರಿತಾ ಇರುವ ಮಳೆಯನ್ನ ಕೂಡ ಲೆಕ್ಕಿಸದೆ ಕೆಲಸಗಾರರು ಕೃಷಿ ಚಟುವಟಿಕೆಗಳಲ್ಲಿ ನಿರತರಾಗಿದ್ದಾರೆ. ನಟ್ಟಿ ಮಾಡುವ ವೇಳೆ ಆಗುವ ಅನುಭವ ಯಾರಿಂದಲೂ ಪಡೆಯಲು ಸಾಧ್ಯವಾಗದೆ ಆ ಸುಂದರ ಕ್ಷಣವನ್ನ ಅನುಭವಿಸೋದೇ ಚಂದ ಎನ್ನುತ್ತಾರೆ ನಮ್ಮ ಮಲೆನಾಡಿಗರು. ಈ ವಿಡಿಯೋ ನೋಡಿ ನಿಮಗೂ ಕೂಡ ನಮ್ಮ ಮಲೆನಾಡ ಶೈಲಿಯ ನಾಟಿ ಮಾಡಬೇಕು ಎಂದು ಅನ್ಸಿದ್ರೆ ಒಮ್ಮೆ ನಮ್ಮ ಮಲೆನಾಡಿಗೆ ಭೇಟಿ ನೀಡಿ ಆಹ್ಲಾದಕರ ಅನುಭವ ಪಡೆಯಿರಿ.
Nammur Express, ನಿಮ್ಮ ಸುದ್ದಿಯ ಜೊತೆಗಾರ.